ಬಂದ್ಯಾ ನನ್ ಜನ್ಮ ತಿನ್ನಕ್ ನೀನು? ನೀ ಹಿಂಗ ಮಾಡ, ಈ ಸಲ ಅಂತೂ ನಾ ಏನಿಲ್ಲ, ಸತ್ತು ನಿನ್ ಹೆಸರು ಬರ್ದಿಟ್ಟ ಸಾಯ್ತೀನಿ.
ಅಕ್ಕ, ಹಂಗ ಮಾತ್ರ ಮಾಡ್ಬೇಡ. ಮತ್ತ ಸತ್ತು ದೆವ್ವಾದೆ ಅಂದ್ರೆ ಹಿಂದಾಗಡೆ ಏನ್ ಮಾಡೋದು?
ನೀನಂತ ತಮ್ಮ ಹುಟ್ಟಿದ್ಮೇಲೆ ಏನ್ ಮಾಡ್ಬೇಕು?
ಇಲ್ಲ, ನಿನ್ನಂತ ಅಕ್ಕ ಅಕ್ಕನ ಮಕ್ಕಳಿದ್ರೆ ಭಾಳ ಚಲೋ ಅಲ್ಲ. ಮಾಡಿದ್ ಒಂದ್ ತಪ್ಪಿಗೆ ಮಗಳು ಶಿಕ್ಷೆ ಕೊಡ್ಸಿದ್ಲು, ಕೇಳಾಕ್ ಬಂದಿದ್ದಕ್ಕ ಅವನು ಶಿಕ್ಷೆ ಕೊಡ್ಸಿದ್ಲು. ನಾನೇನ್ ಜೈಲಿಗೆ ಕಳ್ಸಿ ಕಳ್ಸಿ ಕರ್ಕೊಂಬರ್ತಿರಲ್ಲ, ನನ್ನ ಜೀವನದ ಗತಿ ಏನಂತ ಯಾರಿಗೂ ಯೋಚನೆ ಇಲ್ಲಲ್ಲ. ಹೆಣ್ಣು ಹುಡುಕ್ ಮದ್ವಿ ಮಾಡ್ತೀನಿ ಅಂದಲ್ಲ, ಇದೇ ನಾನು ನೀ ಮಾಡಾಕತ್ತಿರೋದು ಮದ್ವಿ? ಆರಾಮ್ ಬೀಗರ ಮನಿ ಅಂತ ಅಡ್ಡಾಡ್ಕೊಂತ ಆರಾಮಾಗದಿ. ಯಾವಾಗ ಮತ್ ಮದ್ವಿ ಮಾಡೋದು? ಅದು ಹೋಗ್ಲಿ ಬಿಡು. ಈಗ ನಾನೇ ಹಂಗಾರೆ ಸುಮ್ಮನೆ ಹೆಸರು ಬರ್ದಿಟ್ಟು ನಾನು ನಮ್ಮವ್ವ ಇಬ್ರು ಸತ್ ಬಿಡ್ತೈತು, ನೀವೇ ಆರಾಮಾಗಿರ್ರಿ. ಏನು, ಯಾಕಂದ್ರೆ ನಿಮಗೂ ಅದೇ ಬೇಕಾಗಿರೋದು.
ಯಾಕ್ಲಾ ಹಿಂಗ್ ಮಾತಾಡ್ ನನ್ನ ಹೊಟ್ಟೆ ಉರಿಸ್ತಿ? ಏನಂತ ಜೋಡಾಗಿಲ್ಲ ನನಗ?
ಮುದ್ದಿನಕ್ಕ.
ಈ ದ್ವೇಷ ಗೀಷ ಎಲ್ಲ ಬಿಟ್ಬಿಡ್ಲಾ. ನಿನ್ ಪಾಡಿಗೆ ನೀ ಜೀವನ ಮಾಡ್ಕೊಂಡು ಹೋಗಿ, ಆಕಿ ಪಾಡಿಗೆ ಆಕಿ ಜೀವನ ಮಾಡ್ಕೊಂಡು ಹೋಗ್ಲಿ. ಆತಪ್ಪ, ಕಂಪ್ಲೇಂಟ್ ಕೊಟ್ಟಿದ್ ನಂದೇ ತಪ್ಪಂತೇಳಿ ಇಟ್ಕೋ ಆತ. ಇನ್ನೊಮ್ಮೆ ನಾನು ಹಿಂಗೆ ಮಾಡಂಗಿಲ್ಲ. ಆಕಿನೂ ತಿಳಿಲಾರ್ದ ಮಾಡ್ಯಾಳ. ಸುಮ್ಮನೆ ಆಕಿ ಜೀವನ ಹಾಳು ಮಾಡಿ ನಿನ್ ಜೀವನನೂ ಹಾಳು ಮಾಡ್ಕೊಂಡ್ರೆ ಎದಕ್ಕೆ ಬಂತು?
ಸರಿ ಆಯ್ತಕ್ಕ, ಹಂಗೆ ಮಾಡ್ತೀನಿ.
ಹೌದಾ? ನಮ್ಮ ತಮ್ಮ ಜಾಣ. ಹಂಗ ಮಾಡಪ್ಪ, ಹಂಗ ಮಾಡ. ಏನು ನೀ ನೀ ಇಷ್ಟು ಮಾಡಿದೆ ಅಂದ್ರೆ ಸಾಕು. ನೋಡ್ತಿರ್ಬೇಕಾರೆ ನನ್ನ ತಿಂಗಳೊಳಗ ನಿನ್ ಮದುವೆ ಮಾಡಿ ಮುಗಿಸ್ತೇನೆ ನನ್ನಪ್ಪ. ಏನ ಚಿಂತೆ ಮಾಡಬೇಡ ನೀನು, ಅವನು ಆರಾಮಾಗಿರ್ತಾಳ.
ಹೂನಕ್ಕ, ನಿನಗ ಅವ್ವಗ ಪಾಪ ಪಲ್ಲವಿಗೆ ಭಾಳ ಬೇಜಾರು ಮಾಡಿಬಿಟ್ಟೆ. ನಾನು ತಪ್ಪು ಮಾಡಿದ್ದು ಕರೀನ, ಅದಕ್ಕಾಕಿ ಹಂಗೆ ಮಾಡಿದ್ಲು. ನಾನು ಅದನ್ನು ಅರ್ಥನ ಮಾಡ್ಕೊಲಿಲ್ಲಕ್ಕ. ನೀ ಬೇಜಾರು ಮಾಡ್ಕೋಬೇಡಕ್ಕ. ಇನ್ನೊಂದ್ಸಲ ಯಾವತ್ತೂ ನಾ ಇಂಥ ತಪ್ಪು ಮಾಡೋದಿಲ್ಲ. ಇನ್ಮೇಲೆ ಪಲ್ಲವಿನ ಆತು, ನಿನ್ನ ಆತು, ಅವ್ಗ ನಾನು ನೋವು ಮಾಡಂಗಿಲ್ಲ. ಮದುವೆ ಮಾಡ್ರಿ, ನಾ ಮಾಡ್ಕೊಂಡು ಚೆಂದಾಗಿರ್ತೇನಂತ. ಆಯ್ತಾ? ನೀವೇನು ಟೆನ್ಷನ್ ತೊಗೊಬೇಡ್ರಿ, ನಾ ಯಾರಿಗೂ ತೊಂದರೆ ಕೊಡೋದಿಲ್ಲ. ನನ್ನ ಆಣಿ.
ನೀ ಇಷ್ಟು ದೌಡ್ ಇದನ್ನೆಲ್ಲ ತಿಳ್ಕೊಂಡು ಬದ್ಲಿ ಅಕ್ಕಿ ಅಂತ ನಾ ಅನ್ಕೊಂಡಿದ್ದಿಲ್ಲಲ್ಲ. ಅದು ಎಷ್ಟು ದೌಡ್ ಒಳ್ಳೆ ಗುಣ ಬಂತಲ್ಲ ನಿನಗ. ಆತಪ್ಪ ಆತ, ನನಗೆ ಬಹಳ ಖುಷಿ ಆತ, ಬಹಳ ಖುಷಿ ಆತ ನಿಜವಾಗ್ಲು. ಯಾವಾಗ ಹಿಂಗೆ ಇದ್ಬಿಡ, ಯಾರ ತಂಟ್ ಬೇಡ, ತಕರಾರು ಬೇಡ, ಏನು ಬೇಡ ಆತ. ಅವಾಗ ಭಾಳ ಖುಷಿ ಆಕತಿ.
ಹ್ಞೂ ಅಕ್ಕ, ಸುಮ್ಮನೆ ಯಾಕೆ ಇದನ್ನ ಬೆಳೆಸ್ಕೊಂತ ಹೋಗೋದು? ಹೌದಿಲ್ಲ, ನನಗೂ ಯಾಕೆ ಸರಿನ ಅನಿಸ್ವಲ್ತು. ಏನು ಅಕ್ಕನ ಮಗಳ ಮೇಲೆ ದ್ವೇಷ ಸಾಧಿಸ್ಯಾರ, ನನಗೆ ಏನು ಆಗ್ಬೇಕಾಗೈತಿ? ಈ ಮತ್ಸರ ಮದ ಎಲ್ಲ ಬಿಟ್ಟು ಸುಮ್ಮನೆ ಮದ್ವೆ ಮಾಡ್ಕೊಂಡು ಲಕ್ಷಣವಾಗಿರ್ಬೇಕಂತ ತೀರ್ಮಾನ ಮಾಡಿಬಿಟ್ಟೆ ನೋಡು. ನೀ ಒಂದು ನನಗೆ ಹೆಣ್ಣು ಹುಡುಕಿ ಒಂದು ಮದ್ವೆ ಮಾಡಿ ಸಾಕು. ನಾ ಅಂತೂ ಇನ್ಯಾವತ್ತೂ ನಿನ್ನ ಮಗಳ ಕಡೆ ಕಣ್ಣು ಎತ್ತಿ ನೋಡುದಿಲ್ಲ, ಸುದ್ಗಿನೂ ಬರೋದಿಲ್ಲ. ಆಕಿ ಆರಾಮಾಗಿರುವಳ್ಳಕ್ಕ, ನಾ ಯಾಕ ಅಂತ ಕೇಳೋದಿಲ್ಲ ಆತ. ಏನು ಒಟ್ಟು ನನ್ನ ಮನ್ಸಿಗೂ ಒಂದು ಸ್ವಲ್ಪ ನೆಮ್ಮದಿ ಅನ್ನೋದು ಸಿಗ್ಲಿವ. ಪಾಪ ಅವನು ಬರೇ ಹಗಲಿ 12 ತಾಸು ನಂದೇ ಯೋಚನೆ ಮಾಡ್ತಾಳ.
ಆಹಾ, ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಿಲ್ಲ.
ನಾಟಕ ಈಕ ಏನಕ್ಕ, ಏನನ್ನಾಕತ್ತಿ ನೀನ? ನನಗೇನ್ ತಿಳಿವಲ್ತವ.
ಬಾಯ್ ಮುಚ್ಚು ನೀನ, ನನಗೆಲ್ಲ ಗೊತ್ತಲ್ಲ. ನಾನು ನಿಮ್ಮ ಅಕ್ಕ. ಏನೇ ನೀ ಎಷ್ಟ್ರ ಮಟ್ಟಿಗೆ ನಾಟಕ ಮಾಡ್ತಿ ಏನು ಎತ್ತ ನನಗೇನ್ ತಿಳಿಯಂಗಿಲ್ಲ ಅಂತ ತಿಳ್ಕೊಂಡಿ? ನಾನೇನಷ್ಟು ಹುಮ್ಮೆ ಅಂತ ತಿಳ್ಕೊಂಡಿ ಏನ್ ನೀನು? ಇಲ್ಲಡ, ಇಂಥವ ಆಟ ನಾನು ಎಷ್ಟು ಆಡಿಲ್ಲಲ್ಲ. ಹಾ, ನಾನ್ ನಿಮ್ಮ ಅವನ್ ಮದುವೆ ಮಾಡ್ಕೊಂಡಾಗ ಇಂಥ ಆಟ ಸಾವಿರ ಆಡೇನಿ. ನೀನ್ ಈಗ ಅದನ್ನ ಮಾಡ್ತಾ.
ಕಂಡು ಹಿಡಿದು ಬಿಟ್ಟೇನ ಶಾಣೆ.
ನಿನ್ ನಾಟಕ ನಂಗೆ ತಿಳಿಯಂಗಿಲ್ಲ ಅಂತ ಮಾಡಿ ಏನ? ಹಾ, ನಾನು ಫೋನ್ ಚಾ ಮಾಡಕ್ ಹೋದಾಗ ನೀ ನನ್ನ ಫೋನ್ ತಗೊಂಡ್ ನಿಂತಿದ್ದಿ, ಆವಾಗ ಅನಸ್ತು ನನಗ ನಂಬರ್ ತಗೊಂಡೇನಾಕಿದೆ. ಹಾ.
ಅಲ್ಲಕ್ಕ, ಅದು ನನ್ನ ನಂಬರ್ ನೋಡ್ಲಿಲ್ಲವಾ, ನಾನು ಏನ ಮಾಡಾಕತ್ತಿದ್ದೆ.
ನಂಬರ್ ತಗೊಂಡ್ರೆ ಗೆದ್ದು ಬಿಟ್ಟೆ ಅಂತ ತಿಳ್ಕೊಳಕ್ ಹೋಗ್ಬೇಡ. ಏನ ನಂಗೆ ಗೊತ್ತೈತಿ ಅದನ್ನ ಹೆಂಗ ಇದು ಮಾಡ್ಬೇಕಂತೇಳಿ. ಮತ್ತೊಂದು ನಾನು ಇದು ಮಾಡಿಸ್ತೇನಿ, ತಲೆ ಯಾಕೆ ಕೆಡಿಸ್ಕೋತಿ? ನಂಬರ್ ಚೇಂಜ್ ಮಾಡಿಸ್ತೇನೆ ನಾನು, ಫೋನ ಕಸ್ತೋಗಿಸ್ತೀನಿ, ಆ ಫೋನ್ ಕೆಡಿಸಿಡ್ತೇನಿ. ಏನ ಅದು ಎಷ್ಟು ನೀ ಏನಾರ ಫೋನ್ಗೆ ಹಚ್ಚಿ ಸುದ್ದಿ ಗೊತ್ತಾಗ್ಲಿ, ಮತ್ತೆ ಮನೆಗೆ ಬಂದು ಈ ಸಲ ಮತ್ತೆ ತಗೊಂಡು ನೀನು ಕೊಚ್ಚಿ ಕೊಂದು ನಾ ಜೈಲಿಗೆ ಹೋಗಿ ಕುಂತ ಬಿಡ್ತೇನೆ. ನನ್ನ ಮಗಳಾರ ಇಲ್ಲಿ ನೆಮ್ಮದಿಯಾಗಿರ್ಲಿ ಆಗಿದ್ದಲ್ಲಿ. ಏನ ಹಂಗ ಮಾಡ್ತೇನೆ ತಗೋ ಈ ಸಲ.
ಭಾಳ ಮುಂದುವರ್ದಿ ಬಿಡಕ್ಕ. ಆಯ್ತಾಯ್ತು, ಮಾಡು ಮಾಡು, ಏನ್ ಮಾಡ್ತಿ ಮಾಡು. ಪಲ್ಲವಿ, ಅವು ಎಲ್ಲೆ?
ಅತ್ತಿಯರ ದೇವಸ್ಥಾನಕ್ಕೆ ಹೋಗ್ಯಾರ್ರಿ, ಈಗ ಹೋದ್ರು.
ಓ ಅದ, ಏನ್ ತಪ್ಪಿದ್ರ ಅದೊಂದು ತಪ್ಪಂಗಿಲ್ಲ ಬಿಡು ನಮ್ಮ ಅವಂದು. <laughs> ಸರಿ ಹೋಗಿ ಬರ್ಲಿ. ನಾ ಇನ್ನೊಂದು ಏನೋ ಹೇಳ್ಬೇಕಂದೆ, ನಿಮ್ಮ ಅವ್ವಾರ ಮನೆಗೆ ಹೋದ್ರಲ್ಲ, ಹುಷಾರದಾರ?
ಹ್ಞೂ ರೀ, ಆರಾಮದಾರ. ಯಾಕೆ, ಏನಾತ? ಏನಾರ ಅರ್ಜೆಂಟ್ ಇತ್ತನ ಹೇಳುವಂಥದ್ದು?
ಅರ್ಜೆಂಟ್ ಏನಿಲ್ಲ, ಫೋನ್ ಬಂದಿತ್ತು.
ಓ, ಊರಿಗೆ ಹೋಗಿದ್ವಲ್ಲ, ಅದಕ್ಕೆ ಏನಾತವ, ಯಾವಾಗ ಬಂದ್ರಿ ಅಂತ ಏನಾರ ಕೇಳಕ್ ಹಚ್ಚಿರ್ಬೇಕ ಅವ್ವ.
ಅವ್ವ ಅಲ್ಲ ಫೋನ್ ಮಾಡಿದ್ದು, ಅವನ್ ಫೋನ್ಲೆ ಹಚ್ಚಿದ್ದು ಬೇರೆ ಯಾರೋ ಗಂಡಸರು. ಬಂತಡಿ.
ಅಯ್ಯಪ್ಪ ದೇವ್ರೇ, ಏನಪ್ಪ ಮಾಡ್ಲಿ ನಾನೀಗ? ಅಲ್ಲ, ನನಗನ್ಸ್ತತಿ ಮಾಮನ ಏನಾರ ಫೋನ್ ಏನ್ ಮಾಡಿದ್ನ ಏನ ಅಂತ. ಯಾಕಂದ್ರ ಅವು ಒಬ್ಬಾಕಿ ಫೋನ್ ಸಿಗಂಗ್ ಇಟ್ಟಿರ್ಬೇಕ. ಅಲ್ಲ, ಅವ್ನ ಅರೆಸ್ಟ್ ಮಾಡ್ಸಿನಿ ಅಂದಿದ್ಲಲ್ಲ, ಹೊರಗೇನಾರ ಬಂದ ಹಂಗಾರ. ಆಯ್ತು, ಇನ್ ನಾನ್ ಸತ್ತಂಗೆ ಬಿಡು. ಮೊದ್ಲೇ ಅವನಿಗೆ ನನ್ನ ಮೇಲೆ ಸಿಟ್ಟು, ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗಿರ್ತೈತಿ ಈಗ ಅದಷ್ಟೇ. ಏನಪ್ಪ ಮಾಡ್ಲಿ ನಾನು ಈಗ? ನನ್ನ ಉಳ್ಗಾಲ ಇಲ್ಲ ಬಿಡು ನನಗೆ. ನಮ್ಮವ್ವ ಮಾಡೋ ಕೆಲ್ಸಕ್ಕೆ ಇತ್ತಾಗ ಸಿಕ್ಕೊಂಡು ಸಾಯಕ್ ಆಗ್ತಿಲ್ಲ, ಇತ್ತಾಗ ಬದುಕಕ್ಕೂ ಆಗ್ತಿಲ್ಲ. ಯಾಕೆ ಬೇಕಾಗಿತ್ತಿ ಸುಳ್ಳಿನ ಮದ್ವಿ? ಅದೇ ಸುಳ್ಳಿಗೆ ಸುಖ ಇಲ್ಲ, ಸತ್ಯಕ್ಕೆ ಸಾವಿಲ್ಲ ಅಂತಾರಲ್ಲ, ಅದೇನ್ ಸುಳ್ಳಲ್ಲ ಯಪ್ಪ.
ಹಾ ಬಂದೆ. ಯಾರು ಫೋನ್ ಮಾಡಿದ್ದು ಹೇಳೀಗ.
ಅಲ್ಲ, ಯಾರಂದ್ರೆ ಏನ್ ಹೇಳಿ ನಾನು? ನನ್ಗನ್ಸ್ತೈತಿ ಅಪ್ಪನೇ ಮಾತಾಡಿರ್ಬೇಕು. ಅವ್ವ ಅಪ್ಪ ಒಂದಾಗಿರ್ಬೋದ ಮೋಸ್ಟ್ಲಿ, ಅದೇ ಏನೋ ಅಪ್ಪನೇ ಮಾತಾಡಿರ್ಬೋದ. ಅದಕ್ಕೆ ಯಾಕೆ ಇಷ್ಟೊಂದು ಗಾಬರಿ ಆಗಿರ್ ನೀವು? ಏನಂತ ನಮ್ಮನೆಗೆ ಯಾವ ಗಂಡ್ಮಕ್ಳು ಬರ್ತಾರ್ರಿ? ಇಲ್ಲಪ್ಪ, ಯಾರು ಇದ್ದಂಗೆ ಇಲ್ಲ ಬಿಡ್ರಿ, ನೀವೆಲ್ಲೋ ತಪ್ಪು ತಪ್ಪು ತಿಳ್ಕೊಂತ ಇರ್ಬೋದು. ನನ್ಗೆ ಯಾರು ಫೋನ್ ಮಾಡಿಲ್ಲ ರೀ. ನನ್ನ ಫೋನ್ ನಂಬರ್ ಇಷ್ಟಕ್ಕೂ ಹೊಸದಲ್ಲ, ನಾನು ಸಿಮ್ ತಗೊಂಡಿದ್ದೆ, ಅವಾಗಷ್ಟೇ ಗೊತ್ತು. ಅವನ್ ಬಿಟ್ರೆ ಯಾರಿಗೆ ಗೊತ್ತು? ಯಾರಿಗೂ ಗೊತ್ತಿಲ್ಲಪ್ಪ.
ನನಗನ್ಸೋ ಮಟ್ಟಿಗೆ ಓ ಅದೇ ಅಪ್ಪನೇ ಹಚ್ಚಿರ್ಬೇಕು, ಮತ್ತೆ ಯಾರೂ ಇಲ್ಲ.
ಟೀ ಬೇಡ, ನೀವು ಕುಡೀರಿ. ಪಲ್ಲವಿ ನನ್ನಿಂದ ಏನೋ ಒಂದು ದೊಡ್ಡ ವಿಚಾರ ಮುಚ್ಚಿಡ್ತಾ ಇದ್ದಾಳ, ಅದಂತೂ ಸುಳ್ಳಲ್ಲ. ಕೇಳಿದ್ರೆ ಹೇಳ್ತಾ ಇಲ್ಲ. ಹೆಂಗಾರ ಮಾಡಿ ಪತ್ತೆ ಹಚ್ಬೇಕಲ್ಲ ಇದನ್ನ. ಹೆಂಗೆ ಮಾಡಿ ಪತ್ತೆ ಹಚ್ಚಲಿ, ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲಲ್ಲ ಸ್ವಲ್ಪನೂ. ಇವರಾಗೆ ಹೇಳಿದ್ರೆ ನಂಗೆ ಏನಾರ ಗೊತ್ತಾಕೈತಿ, ಹೇಳದೇ ಇದ್ರೆ ಹೆಂಗೆ ಗೊತ್ತಾಕೈತಿ?
ಏನು ಒಬ್ಬೊಬ್ರೇ ಮಾತಾಡಕತ್ತೀರಿ?
ಏನಿಲ್ಲ, ಬಾ ಕುತ್ಕೋ.
ಕುತ್ಕೊಳಕ್ಕೆಲ್ಲ ಟೈಮ್ ಇಲ್ರಿ. ಅತ್ತಿಯರ್ ಹೇಳಾರ ಅಡಿಗೆ ಮಾಡಕ್ ಒಂದ್ ಸ್ವಲ್ಪ, ಮತ್ ನಾ ಅಲ್ಲಿ ಕುಂತ ಹೊತ್ತಾಗ್ಬಿಡ್ತತಿ. ಇಲ್ಲೇ ಏನ್ ಅನ್ನೋದು ಹೇಳ್ರಿ, ನಾ ಮಾತಾಡ್ ಹೋಗ್ತೀನಿ.
ನಿಮ್ಮ ಮಾವನ್ ಒಂದ್ಸಲ ನಂಗೆ ಭೇಟಿ ಮಾಡಿಸ್ತಿ?
ಮಾವನ ಯಾಕ?
ಇಲ್ಲ ಇಲ್ಲ, ಯಾಕಿಲ್ಲ, ಹಂಗ ಕೇಳಿದೆ. ನಿನ್ನೆ ಅವರೇ ಫೋನ್ ಮಾಡಿದ್ರೇನೋ ಅಂತ ನನಗೆ ಅಷ್ಟೇ.
ಹಂಗಿದ್ರ ನಾ ಹೇಳ್ತಿದ್ದಿಲ್ಲನ್ರಿ? ಅಲ್ಲ, ನನಗೂ ನಮ್ಮ ಮಾವಗೂ ಯಾವ ತರ ಏನು ಸಂಬಂಧ ಇಲ್ರಿ. ಅಕ್ಕಿ ಏನೋ ಹೇಳಿಲ್ಲ ಅಂತ ನೀವು ಅದನ್ನ ತಲೆಯಾಗ ಇಟ್ಕೊಂಡು ಹಿಂಗ್ ನಡ್ಕೊಂಡ್ರೆ ಹೆಂಗ್ ಹೇಳ್ರಿ? ಇಲ್ಲ ರೀ, ನಾ ಹೇಳ್ತಿದ್ದಿಲ್ಲನ.
ಚಿಚಿ ಪಲ್ಲವಿ, ನಾ ಹಂಗೆ ಕೇಳಿಲ್ಲ ತಗೋ, ನಾ ಕೇಳಿದ್ದ ಬೇರೆ. ನೀ ಹಂಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಏನು. ಹಾ.
ಏನಪ್ಪ, ಹಂಗೆ ಅನ್ನಿಸ್ತು ನನಗೆ.
ಬೇಜಾರಾಗ್ಬೇಡ ಪಲ್ಲವಿ, ಹೋಗು ಅಡಿಗೆ ಮಾಡು ಹೋಗು.
ಇಲ್ಲ ಇಲ್ಲ, ಬೇಜಾರೇನಿಲ್ಲ. ಆದ್ರೆ ರೀ, ನನ್ನಿಂದನೂ ನಿಮ್ಮ ಮನ್ಸಿಗೆ ಬಹಳ ನೋವಾಗೈತೆ. ನನ್ನ ಕ್ಷಮಿಸ್ಬಿಡ್ರಿ. ನಾನು ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತೇನೆ, ಅದಂತೂ ಸುಳ್ಳಲ್ಲ. ನಿಜವಾಗ್ಲೂ I love you.
ಹೇ ಪಲ್ಲವಿ, ಯಾಕೆ, ಏನಾತು, ಯಾಕೆ?